Hello friends, hi, welcome to Million Dreams Kannada. ಎಲ್ಲರಿಗೂ ಬಾಸ್ ಇರ್ತಾರೆ, ಆದರೆ ಕರ್ನಾಟಕಕ್ಕೆ ಒಬ್ಬನೇ ಬಾಸ್, ಅದು ನಮ್ಮ D Boss. ಇವರು ಯಾರಿಗೆ ಗೊತ್ತಿಲ್ಲ ಹೇಳಿ? ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಎಲ್ಲರಿಗೂ ಇಷ್ಟ ಇವರು. ಅದಕ್ಕಾಗಿಯೇ ಇವರನ್ನ ದಾಸ Darshan ಅನ್ನೋದು ನಮ್ಮ ಜನ. ಚಾಲೆಂಜಿಂಗ್ಗಳಿಗೆ ಚಾಲೆಂಜ್ ಹಾಕೋ ಚಾಲೆಂಜಿಂಗ್ ಸ್ಟಾರ್, ಬಾಕ್ಸ್ ಆಫೀಸ್ ಸುಲ್ತಾನ, ಬಾಕ್ಸ್ ಆಫೀಸ್ ಚಕ್ರವರ್ತಿ ಎಂದೇ ಪ್ರಸಿದ್ಧರಾಗಿದ್ದಾರೆ ಅಭಿಮಾನಿಗಳ ನೆಚ್ಚಿನ D Boss. Darshan ಅವರು ಇಂದು ಚಾಲೆಂಜಿಂಗ್ ಸ್ಟಾರ್ ಆಗಿದ್ದಾರೆ ಅಂದರೆ ಅದರ ಹಿಂದೆ ಹಲವಾರು ಕಹಿ ಘಟನೆಗಳಿವೆ. ಲೈಟ್ ಬಾಯ್ ಆಗಿ ಕೆಲಸ ಮಾಡುತ್ತಿದ್ದ ಒಬ್ಬ ಹುಡುಗ, ಹಾಲನ್ನ ಮಾರಿ ಜೀವನ ನಡೆಸುತ್ತಿದ್ದ ಒಬ್ಬ ಹುಡುಗ ಇಂದು D Boss ಆಗಿದ್ದಾರೆ ಅಂದರೆ ಈ ಸ್ಥಾನಕ್ಕೆ ಬರಲು ಅವರು ಎಷ್ಟು ಚಾಲೆಂಜ್ಗಳನ್ನು ಎದುರಿಸಿದ್ದಾರೆ ಎಂಬುದನ್ನು ನೋಡೋಣ ಬನ್ನಿ. ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. Darshan ಅವರು ಹದಿನಾರು ಫೆಬ್ರವರಿ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಕೊಡಗು ಜಿಲ್ಲೆಯ ಪೊನ್ನಂಪೇಟೆಯಲ್ಲಿ ನಮ್ಮ ಕನ್ನಡ ಚಿತ್ರರಂಗದ ಖ್ಯಾತ ನಟ ತೂಗುದೀಪ್ ಶ್ರೀನಿವಾಸ್ ಮತ್ತು ಮೀನಾ ತೂಗುದೀಪ್ ಅವರ ಹಿರಿಯ ಮಗನಾಗಿ ಜನಿಸುತ್ತಾರೆ. ತಂದೆಯವರು ಇರುವವರೆಗೂ Darshan ಕುಟುಂಬಕ್ಕೆ ಯಾವುದೇ ತೊಂದರೆ ಇರುವುದಿಲ್ಲ. ಆದರೆ ದುರ್ವಿಧಿ, Darshan ತಂದೆ ತೂಗುದೀಪ್ ಶ್ರೀನಿವಾಸ ಆರೋಗ್ಯ ಹದಗೆಡುತ್ತದೆ. ಶ್ರೀನಿವಾಸರಿಗೆ ಕಿಡ್ನಿ ವೈಫಲ್ಯವಾಗುತ್ತದೆ. ಅವರ ಚಿಕಿತ್ಸೆಗಾಗಿ ಇರುವ ಆಸ್ತಿಯನ್ನೆಲ್ಲ ಮಾರಬೇಕಾಗುತ್ತದೆ. Darshan ತಾಯಿ ಮೀನಾ ತೂಗುದೀಪ್ರವರೇ ಅವರ ಪತಿಗೆ ಕಿಡ್ನಿ ದಾನವನ್ನ ಮಾಡುತ್ತಾರೆ. ಕಿಡ್ನಿ ಚಿಕಿತ್ಸೆಯ ನಂತರ ಸ್ವಲ್ಪ ಸುಧಾರಿಸಿಕೊಳ್ಳುತ್ತದೆ ಶ್ರೀನಿವಾಸರ ಆರೋಗ್ಯ. ಈ ಹೇಳಿ ಭಾವುಕರಾಗಿದ್ದರು ಚಾಲೆಂಜಿಂಗ್ ಸ್ಟಾರ್ Darshan. ಆಸ್ತಿಯನ್ನ ಕಳೆದುಕೊಂಡಿದ್ದ Darshan ಕುಟುಂಬದ ಬಗ್ಗೆ ಅವರ ಸಂಬಂಧಿಕರು ಕೀಳಾಗಿ ಮಾತನಾಡುತ್ತಾರೆ, ಅವಮಾನಿಸುತ್ತಾರೆ. ನಮ್ಮ ಕಷ್ಟ ಕಾಲದಲ್ಲಿ ನಮಗೆ ಯಾವ ಸಂಬಂಧಿಕರು ಆಗಲಿಲ್ಲ ಎಂದು ಕಾರ್ಯಕ್ರಮವೊಂದರಲ್ಲಿ Darshan ತುಂಬ ವ್ಯಥೆಯಿಂದ ಹೇಳಿದ್ದರು. ಅಂದು Darshan ಅವರು ಅಕ್ಷರಶಃ ಎರಡು ಕೈ ಜೋಡಿಸಿ ನಿಂತಿದ್ದರು. ಒಂದೇ ಒಂದು ಚಾನ್ಸ್ ಕೊಡಿ ಎಂದು ಕಂಡ ಕಂಡವರಲ್ಲಿ ಬೇಡಿಕೊಂಡಿದ್ದರು. ಕೆಲಸ ಅಂದರೆ ಇಂತಹದ್ದೇ ಆಗಬೇಕು ಅಂತ ಏನೂ ಇಲ್ಲ. ಲೈಟ್ ಬಾಯ್ನಿಂದ ಹಿಡಿದು ಕ್ಯಾಮರಾ ಹೊರುವವರೆಗೂ ಯಾವುದೇ ಕೆಲಸಕ್ಕೂ ನಾನು ರೆಡಿ ಎಂದಿದ್ದರು. ಆದರೆ Darshan ಅವರ ಟೈಮ್ ಸರಿ ಇರಲಿಲ್ಲ ಅನ್ಸತ್ತೆ. ಅದೃಷ್ಟನೂ ಅವರ ಹಿಂದೆ ಬರಲಿಲ್ಲ.
ನಮ್ಮ ಚಿತ್ರರಂಗಕ್ಕೆ Darshan ಯಾರು ಎಂಬುದು ಗೊತ್ತಿತ್ತು. ಅಂದಿನ ಖ್ಯಾತ ಖಳನಟರಾದ ತೂಗುದೀಪ್ ಶ್ರೀನಿವಾಸ್ ಇವರ ಹೆಸರನ್ನು ಕೇಳದ ಯಾವ ಕನ್ನಡಿಗರಿದ್ದಾರೆ ಹೇಳಿ? ಗಾಂಧಿನಗರ ಚಿಗುರುವ Darshan ಎಂಬ ಬಳ್ಳಿಗೆ ನೀರೆರೆಯುವ ಕೆಲಸ ಮಾಡಲೇ ಇಲ್ಲ. Darshan ಗೆ ಮೈಸೂರಲ್ಲಿ ಅಪ್ಪ ಕಟ್ಟಿಸಿದ್ದ ಮನೆ ಇತ್ತು. ಹಾಲು ಮಾರಿಕೊಂಡು ಇದ್ದು ಬಿಡಬಹುದಿತ್ತು. ಆದರೆ ರಕ್ತದಲ್ಲಿ ಕಲೆ ಎನ್ನುವುದು ಇತ್ತಲ್ಲ. Darshan ಗೆ ಸುಮ್ಮನೆ ಕೂರಲು ಬಿಡಲಿಲ್ಲ. ಏನಾದರೂ ಆಗಲಿ ಗಾಂಧಿನಗರಕ್ಕೆ ಹೋಗಲೇಬೇಕು ಎಂದು ಪಣ ತೊಟ್ಟರು. ಅವಕಾಶಕ್ಕಾಗಿ ಅಲೆದಾಡಿದರು. ಅನೇಕ ನಿರ್ಮಾಪಕ ನಿರ್ದೇಶಕರ ಮನೆಯ ಬಳಿ ಕೈ ಜೋಡಿಸಿದ್ದರು. ಯಾವ ನಿರ್ದೇಶಕ ನಿರ್ಮಾಪಕರು ಇವರು ತಂದೆ ಇದ್ದಾಗ ಕುರ್ಚಿ ಹಾಕಿ ಕೂರಿಸುತ್ತಿದ್ದರೋ ಅವರೇ ಇಂದು Darshan ರನ್ನ ಮನೆಯ ಗೇಟ್ನ ಆಚೆ ಕಡೆ ನಿಲ್ಲಿಸಿದ್ದರು. ಇಂತಹ ಸಂದರ್ಭದಲ್ಲಿ Darshan ನಾನು ನನ್ನ ಕಾಲ ಮೇಲೆ ನಿಲ್ಲಬೇಕು, ಸುಮ್ಮನೆ ಇರಬಾರದು ಎಂದು ಪಣ ತೊಟ್ಟರು. ಅವರ ಮನಸ್ಸಲ್ಲಿ ಇದ್ದಿದ್ದು ಒಂದೇ, ತಿನ್ನಲು ಎರಡು ಹೊತ್ತು ಊಟ, ಒಂದು ಸೂರು ಅಮ್ಮ ಮಾಡಿಕೊಂಡ.
ಸಿನಿಮಾದಲ್ಲಿ Darshan ಕೆಲಸ ಮಾಡುತ್ತಾರೆ. ಎರಡ್ ಸಾವಿರದ ಎರಡರಲ್ಲಿ Darshan ಪೂರ್ಣ ಪ್ರಮಾಣದಲ್ಲಿ ನಾಯಕನಾಗಿ ನಟಿಸಿದ್ದ ಸಿನಿಮಾ ಮೆಜೆಸ್ಟಿಕ್ ಬಿಡುಗಡೆಯಾಗುತ್ತದೆ. Darshan ಅಂದು ಸಿನಿಮಾ ಏನಾಗುತ್ತದೆ ಎಂಬ ಭಯದಲ್ಲಿದ್ದರು. ಆದರೆ ಸಿಕ್ಸ್ ಪಾಯಿಂಟ್ ಫೈವ್ ಕಟೌಟ್ನ ಕೈಯಲ್ಲಿ ಇದ್ದ ಮಚ್ಚು ಎಲ್ಲರಲ್ಲಿ ಕಿಡಿ ಹೊತ್ತಿಸಿತ್ತು. ಬೆಂಕಿಯ ಕಣ್ಣು, ಹುಲುಕು ಹಲ್ಲುಗಳ ನೋಟ ಖತರ್ನಾಕ್ ಲುಕ್ ಕೊಟ್ಟಿತ್ತು. ಜನರು ಬಂದರು ಬಂದರು, ಥಿಯೇಟರ್ ಹೌಸ್ಫುಲ್ ಎನ್ನುವ ಬೋರ್ಡ್ ಹಾಕಿಯೇ ಬಿಟ್ಟರು. Darshan ಜನರ ನಡುವೆಯೇ ನಿಂತಿದ್ದರು. ಯಾರೂ ಗುರುತು ಹಿಡಿಯಲಿಲ್ಲ. ಜನರು ಸಿನಿಮಾ ನೋಡಿ ಕಣ್ಣಲ್ಲಿ ಜಿನುಗು ನೀರು ತುಂಬಿಕೊಂಡು ಏನು ಮಾಡಿದ್ದಾನೆ ಗುರು, ಆ್ಯಕ್ಟಿಂಗಲ್ಲಿ ಒಳ್ಳೆ ಲೈಫ್ ಇದೆ ಎಂದು ಆಶೀರ್ವದಿಸಿದ್ದರು. ಅಂದು ಥಿಯೇಟರ್ ಮುಂದೆ ಜನ ನಿಂತಿದ್ದರು. ಆದರೆ ಇಂದು Darshan ಅವರ ಮುಂದೆ ದಿನನಿತ್ಯ ನೂರಾರು ಜನ ಅಭಿಮಾನಿಗಳು ಬಂದು ಸೇರ್ತಾರೆ. ಈ ಸಿನಿಮಾದ ಯಶಸ್ಸಿನಿಂದ ಅನೇಕ ಅವಕಾಶಗಳು Darshan ರನ್ನ ಹುಡುಕಿಕೊಂಡು ಬರುತ್ತದೆ. ಇಷ್ಟಕ್ಕೇನೆ Darshan ಚಾಲೆಂಜಿಂಗ್ ಸ್ಟಾರ್ ಆದರೂ ಅಂದ್ಕೊಳ್ತೀರಾ? ಹಾಗಾದರೆ ಅದು ಹಂಡ್ರೆಡ್ ಪರ್ಸೆಂಟ್ ತಪ್ಪು. Darshan ಸಿಕ್ಕ ಸಿಕ್ಕ ಸಿನಿಮಾಗಳಲ್ಲಿ ಅಭಿನಯಿಸುತ್ತಾರೆ. ಆದರೆ ಕಿಟ್ಟಿ, ನಿನಗೋಸ್ಕರ, ನನ್ನ ಹೆಂಡತಿ, ಮದುವೆ ಇವೆಲ್ಲ ಹಾಗೆ ಬಂದು ಹೀಗೆ ಹೋದವು. ಈ ನಡುವೆ ಪ್ರೇಮ್ ನಿರ್ದೇಶನದ ಕರಿಯ ಸಿನಿಮಾ ಸೂಪರ್ ಹಿಟ್ ಆಗಿತ್ತು. Darshan ಗೆ ಮತ್ತೆ ಒಳ್ಳೆಯ ಹೆಸರನ್ನ ತಂದುಕೊಟ್ಟಿತ್ತು. ಹಲವಾರು ಸಿನಿಮಾಗಳಲ್ಲಿ ನಟಿಸಿದ್ದರೂ ಕೂಡ ಆ ಸಮಯದಲ್ಲಿ Darshan ಅವರು ಪಡೆಯುತ್ತಿದ್ದ ಸಂಭಾವನೆ ಕೇವಲ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ. ಆ ಹಣಕ್ಕೂ ಕೂಡ ನಿರ್ಮಾಪಕರು ಅಲೆದಾಡಿಸಿದ್ದು, ತಮ್ಮ ಚೀಲಗಳನ್ನು ಬಿಟ್ಟು ಹೆದರಿಸಿದ್ದೂ ಇದೆ. ದತ್ತ, ಗಜ ಸಿನಿಮಾಗಳು ಇವರನ್ನ ಟಾಪ್ ಸ್ಟಾರ್ಗಳ ಪಟ್ಟಿಗೆ ಸೇರಿಸಿದ್ದವು. ಇವರ ವೃತ್ತಿ ಜೀವನದಲ್ಲೇ ಬ್ಲಾಕ್ ಬಾಸ್ಟರ್ ಸಿನಿಮಾ ಅಂದರೆ ಅದು ಸಾರಥಿ. ಈ ಸಿನಿಮಾ ಯಾವ ಪರಿ ಹಿಟ್ಟಾಯಿತು ಅಂದರೆ ಮುಂದಿನ ಹತ್ತು ವರ್ಷಗಳವರೆಗೂ Darshan ರ ಕಾಲ್ ಶೀಟ್ ಬುಕ್ ಆಗುತ್ತೆ. ಸಾರಥಿ ಮತ್ತು ಸಂಗೊಳ್ಳಿ ರಾಯಣ್ಣ ಸಿನಿಮಾಗಳು ವಿಮರ್ಶಕರಿಂದ ಒಳ್ಳೆಯ ಪ್ರಶಂಸೆ ಪಡೆದು Darshan ವೃತ್ತಿ ಜೀವನದಲ್ಲಿ ಹೊಸ ಮೈಲಿಗಲ್ಲೊಂದನ್ನು ಸೃಷ್ಟಿಸುತ್ತದೆ. ಸಂಗೊಳ್ಳಿ ರಾಯಣ್ಣ ಚಿತ್ರದ ಅಭಿನಯಕ್ಕಾಗಿ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನ ಪಡೆಯುತ್ತಾರೆ. ಇದೇ ಚಿತ್ರಕ್ಕಾಗಿ ಫಿಲ್ಮ್ ಫೇರ್ ಆರ್ಭಟಿಸಿದ್ದರು. ಈ ಸಿನಿಮಾದ ಮೂಲಕ Darshan ಇಡೀ ದೇಶವೇ ಕನ್ನಡ ಚಿತ್ರರಂಗದತ್ತ ತಿರುಗಿ ನೋಡುವಂತೆ ಮಾಡಿದ್ದರು. ಈಗ ಇವರ ಅಭಿನಯದ Robert ಸಿನಿಮಾ ತೆರೆಗೆ ಬರಲು ಸಿದ್ಧವಾಗಿದೆ.
Darshan ಅವರು ಚಲನಚಿತ್ರ ನಿರ್ಮಾಣ ಮತ್ತು ವಿತರಣೆಯಲ್ಲಿ ಕೂಡ ತೊಡಗಿದ್ದಾರೆ. ಇವರು ಎರಡು ಸಾವಿರದ ಆರರಲ್ಲಿ ತೂಗುದೀಪ್ ಪ್ರೊಡಕ್ಷನ್ಸ್ ಎಂಬ ನಿರ್ಮಾಣ ಸಂಸ್ಥೆಯನ್ನ ಸ್ಥಾಪಿಸಿದ್ದರು. ತೂಗುದೀಪ್ ಪ್ರೊಡಕ್ಷನ್ಸ್ ಅಡಿಯಲ್ಲಿ ಕನ್ನಡ ಚಲನಚಿತ್ರಗಳನ್ನು ನಿರ್ಮಿಸುತ್ತಿದ್ದಾರೆ ಮತ್ತು ತೂಗುದೀಪ ಡಿಸ್ಟ್ರಿಬ್ಯೂಟರ್ಸ್ ಅಡಿಯಲ್ಲಿ ಚಿತ್ರ ವಿತರಕರಾಗಿದ್ದಾರೆ. Darshan ಅವರು ಯಾವಾಗಲೂ ನಾವು ಬೆಳೆಯಬೇಕು, ನಮ್ಮ ಜೊತೆ ನಮ್ಮವರನ್ನ ಬೆಳೆಸಬೇಕು ಎಂಬ ವಾಕ್ಯವನ್ನ ನಂಬಿದ್ದಾರೆ. ಇದರಂತೆ ಇವರು ಯಾರೇ ಕಷ್ಟದಲ್ಲಿ ಇದ್ದರೂ ಸಹ ಸಹಾಯ ಮಾಡುತ್ತಾರೆ. ಒಂದು ಕೈಯಲ್ಲಿ ಮಾಡಿದ ದಾನ ಇನ್ನೊಂದು ಕೈಗೆ ಗೊತ್ತಾಗಬಾರದು ಅನ್ನೋ ರೀತಿಯಲ್ಲಿ Darshan ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುತ್ತಾರೆ. ಇದಕ್ಕೆ ಉದಾಹರಣೆ ಅಂದರೆ ಸಂಗೊಳ್ಳಿ ರಾಯಣ್ಣ ಸಿನಿಮಾಗೆ ಅವರು ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನ ಪಡೆಯುತ್ತಾರೆ. ಅದರಲ್ಲಿ ಬಂದ ಹಣವನ್ನ ಆತ್ಮಹತ್ಯೆ ಮಾಡಿಕೊಂಡಿದ್ದ ರೈತ ಕುಟುಂಬಕ್ಕೆ ಅವರು ನೀಡ್ತಾರೆ. ಈ ವಿಷಯವನ್ನ ಅವರ ಸ್ನೇಹಿತ ಕಾರ್ಯಕ್ರಮವೊಂದರಲ್ಲಿ ಹೇಳಲು ಹೊರಟಾಗ Darshan ಅದನ್ನು ಚರ್ಚಿಸೋದು ಬೇಡ, ಬಿಟ್ಟು ಬಿಡು ಎಂದು ತಡೆಯುತ್ತಾರೆ. ಇಷ್ಟೇ ಅಲ್ಲದೆ ಯಾವುದೇ ರೈತರ ವಿಷಯದಲ್ಲೂ Darshan ಸದಾ ಮುಂದಿರುತ್ತಾರೆ. ಹೀಗೆ ಒಮ್ಮೆ Darshan ಅವರು ಒಬ್ಬರಿಗೆ ಹೋಟೆಲ್ ಒಂದನ್ನು ತೆಗೆಯಲು ಹಣ ಸಹಾಯ ಮಾಡಿರುತ್ತಾರೆ. ಆ ವ್ಯಕ್ತಿ ಇಂದು ಬೆಳೆದು ಅವರು ಸಹ ಬೇರೆಯವರಿಗೆ ಸಹಾಯ ಮಾಡುವಷ್ಟರ ಮಟ್ಟಿಗೆ ತಲುಪಿರುತ್ತಾರೆ. ಆ ವ್ಯಕ್ತಿ ನಾನು ಸಹ ಬೇರೆಯವರಿಗೆ ಸಹಾಯ ಮಾಡಬೇಕು ಎಂದು Darshan ಅವರಿಗೆ ಹಣ ನೀಡಲು ಬರುತ್ತಾರೆ. ಆಗ Darshan ಅವರು ಅವರನ್ನ ಗುರುತು ಸಹ ಹಿಡಿಯುವುದಿಲ್ಲ. ಅನಂತರ ಅವರೇ Darshan ಮಾಡಿದ ಸಹಾಯವನ್ನ ಹೇಳುತ್ತಾರೆ. ಆಗ Darshan ಆ ವ್ಯಕ್ತಿಯನ್ನ ಅಭಿನಂದಿಸುತ್ತಾರೆ. ತಾವು ನಿನಾಸಂನಲ್ಲಿ ತರಬೇತಿ ಪಡೆಯುವಾಗ ತಮಗೆ ಅನ್ನ ಹಾಕಿದ ರತ್ನಕ್ಕನವರನ್ನ Darshan ಇಂದಿಗೂ ಮರೆತಿಲ್ಲ. Darshan ತಂದೆಯವರು ಸಾವನ್ನಪ್ಪಿದಾಗ ರತ್ನಕ್ಕ ಅವರಿಗೆ ಊರಿಗೆ ಹೋಗಲು ಐನೂರು ರೂಪಾಯಿಯನ್ನ ಕೊಟ್ಟಿರುತ್ತಾರೆ. ಅದನ್ನ ಇಂದಿಗೂ ಮರೆಯದ Darshan ಆ ಹಣದ ಅವರು ಹಾಕಿದ ಅನ್ನದ ಋಣವನ್ನ ತೀರಿಸಲು ಒಮ್ಮೆ ಅವರ ಮನೆಗೆ ಹೋಗುತ್ತಾರೆ. ರತ್ನಕ್ಕನವರ ಮನೆಯಲ್ಲಿ ಸಾಮಾನ್ಯ ವ್ಯಕ್ತಿಯಂತೆ ಊಟ ಮಾಡುತ್ತಾರೆ. ರತ್ನಕ್ಕನವರ ಮಗನಿಗೆ ಹತ್ತು ಸಾವಿರ ರೂಪಾಯಿಯನ್ನ ನೀಡುತ್ತಾರೆ. ನಂತರ ಅವರ ಕುಟುಂಬದ ಕಷ್ಟಕ್ಕೆ ಸ್ಪಂದಿಸಲು ರತ್ನಕ್ಕರನ್ನು ಹಣ ಸಹಾಯ ಮಾಡಿ ನಿರ್ಮಾಪಕಿಯನ್ನಾಗಿ ಮಾಡುತ್ತಾರೆ. ರತ್ನಕ್ಕ ಒಂದು ಸಿನಿಮಾವನ್ನು ಕೂಡ ಈಗ ನಿರ್ಮಾಣ ಮಾಡುತ್ತಿದ್ದು, ನಾನು ಇಂದು ಈ ಮಟ್ಟಕ್ಕೆ ಬರಲು ನನ್ನ ಮಗ Darshan ಕಾರಣ ಎಂದು ಅವರು ತುಂಬ ಸಂತೋಷದಿಂದ ಹೇಳುತ್ತಾರೆ. Darshan ಬರೀ ಕಷ್ಟದಲ್ಲಿರುವವರಿಗೆ ಅಷ್ಟೇ ಅಲ್ಲದೆ ಚಿತ್ರರಂಗಕ್ಕೆ ಯಾವುದೇ ಹೊಸ ನಟ ನಟಿಯರು ಬಂದರೂ, ಯಾವುದೇ ಒಂದು ಸಿನಿಮಾ ನೋಡಿದರೂ ಅದಕ್ಕೆ ಪ್ರೋತ್ಸಾಹ ನೀಡುವಂತೆ ಕರುನಾಡಿನ ಜನತೆಯಲ್ಲಿ ಮತ್ತು ತಮ್ಮ ಅಭಿಮಾನಿಗಳಲ್ಲಿ ಕೇಳಿಕೊಳ್ಳುತ್ತಾರೆ. ಯಾವುದೇ ಹೊಸಬರ ಸಿನಿಮಾ, ಚಿತ್ರರಂಗದ ಗೆಳೆಯರ ಸಿನಿಮಾಗಳ ಟೀಸರ್, ಟ್ರೈಲರ್ ಲಾಂಚ್ ರೀತಿಯ ಯಾವುದೇ ಕಾರ್ಯಕ್ರಮಗಳಿಗೂ ಕರೆದರೂ ಹೋಗಿ ಅವರಿಗೆ ಶುಭ ಹಾರೈಸುತ್ತಾರೆ. ಇದಕ್ಕೆ ಕಾರಣವೇನೆಂದರೆ ಅವರು ಹದಿಮೂರು ಸಿನಿಮಾಗಳಲ್ಲಿ ಅತಿಥಿ ಪಾತ್ರದಲ್ಲಿ ನಟಿಸಿದ್ದರು.
Darshan ರವರು ಪ್ರತಿ ವರ್ಷ ಬಡ ಮಕ್ಕಳಿಗಾಗಿಯೇ ಎರಡರಿಂದ ಮೂರು ಕೋಟಿ ರೂಪಾಯಿಗಳನ್ನು ದಾನ ಮಾಡುತ್ತಾರೆ. ಅಂಗವಿಕಲ ಮಕ್ಕಳು ಮತ್ತು ಅನಾಥ ಮಕ್ಕಳಿಗೆ ಯಾರಿಗೂ ತಿಳಿಯದಂತೆ ಸಹಾಯವನ್ನು ಮಾಡ್ತಾರೆ. ಒಮ್ಮೆ ಇವರು ಮಹಾರಾಷ್ಟ್ರಕ್ಕೆ ಹೋದಾಗ ಅಲ್ಲಿ ಒಂದು ಚಿಕ್ಕ ಕನ್ನಡ ಶಾಲೆಯನ್ನು ನೋಡ್ತಾರೆ. ಅಲ್ಲಿನ ಮಕ್ಕಳಿಗೆ ಸಹಾಯವಾಗಲಿ ಅಂತ ಹನ್ನೊಂದು ಐಪ್ಯಾಡ್ಗಳನ್ನು ದಾನವಾಗಿ ನೀಡ್ತಾರೆ. ಇನ್ನು ಗೋವುಗಳ ಸಂರಕ್ಷಣೆಗೂ ಇವರು ಅನೇಕ ಗೋಶಾಲೆಗಳಿಗೆ ಮೇವನ್ನು ಕೂಡ ವ್ಯವಸ್ಥೆ ಮಾಡಿದ್ದಾರೆ. Darshan ಎರಡು ಸಾವಿರರಲ್ಲಿ ತಮ್ಮ ದೂರದ ಸಂಬಂಧಿಯಾದ ವಿಜಯಲಕ್ಷ್ಮಿಯವರನ್ನ ವಿವಾಹವಾಗುತ್ತಾರೆ. ಇವರಿಗೆ ವಿನೀಸ್ Darshan ಎಂಬ ಪುತ್ರ ಸಹ ಇದ್ದಾನೆ. ಸುಂದರವಾಗಿ ಸಾಗುತ್ತಿದ್ದ ಇವರ ದಾಂಪತ್ಯ ಜೀವನದಲ್ಲಿ ಕೆಲವು ಕಾರಣಗಳಿಂದ ಬಿರುಕು ಮೂಡುತ್ತದೆ. ಪತ್ನಿ ವಿಜಯಲಕ್ಷ್ಮಿ Darshan ವಿರುದ್ಧ ದೂರನ್ನ ದಾಖಲಿಸುತ್ತಾರೆ. ಇದರಿಂದ Darshan ಹದಿನಾಲ್ಕು ದಿನಗಳ ಕಾಲ ಜೈಲು ವಾಸವನ್ನು ಸಹ ಅನುಭವಿಸುತ್ತಾರೆ. ನಂತರ ಸಂಧಾನದ ಮೂಲಕ ವಿಜಯಲಕ್ಷ್ಮಿಯವರು ದೂರನ್ನ ಹಿಂಪಡೆಯುತ್ತಾರೆ. ನಂತರ ಒಂದಾಗಿ ಇಬ್ಬರು ದಾಂಪತ್ಯ ಜೀವನವನ್ನ ಮುನ್ನಡೆಸುತ್ತಾರೆ. Darshan ಅವರಿಗೆ ಚಿಕ್ಕ ವಯಸ್ಸಿನಿಂದಲೂ ಪ್ರಾಣಿಗಳೆಂದರೆ ಅತಿಯಾದ ಪ್ರೀತಿ. ತಾವು ಚಿಕ್ಕ ವಯಸ್ಸಿನಲ್ಲಿ ನಾಯಿ ಮರಿಗಳನ್ನು ತಂದು ಅದಕ್ಕೆ ಮನೆ ಮಾಡಿ ಆಟ ಆಡುತ್ತಿದ್ದರು ಎಂದು ಅವರ ತಾಯಿ ಹೇಳ್ತಾರೆ. Darshan ಪ್ರಾಣಿಗಳಿಗಾಗಿಯೇ ಮೈಸೂರಿನಲ್ಲಿ ತೂಗುದೀಪ್ ಫಾರಂ ಹೌಸನ್ನು ಓಪನ್ ಮಾಡಿದ್ದಾರೆ. ಅದರಲ್ಲಿ ನೂರ ಹದಿನೆಂಟಕ್ಕೂ ಅಧಿಕ ಪ್ರಾಣಿಗಳನ್ನು ಸಾಕಿದ್ದಾರೆ. ತಮಗೆ ಬಿಡುವು ಸಿಕ್ಕಾಗೆಲ್ಲ ಅಲ್ಲಿಗೆ ತಮ್ಮ ಸ್ನೇಹಿತರೊಡನೆ ಹೋಗಿ ಸಮಯ ಕಳೆಯುತ್ತಾರೆ Darshan. ದರ್ಶನ್ಗೆ ಕಾರುಗಳು ಮತ್ತು ಫೋಟೋಗ್ರಫಿಯಲ್ಲಿ ಸಹ ಅತಿಯಾದ ಒಲವಿದೆ. ತಮ್ಮ ಮನೆಯಲ್ಲಿ Jaguar, Audi, Range Rover, Fortuner, Benz, Mini Cooper, Lamborghini, Hummer ಹೀಗೆ ಹಲವಾರು ಅನೇಕ ಬೆಲೆ ಬಾಳುವ ಗಾಡಿಗಳನ್ನು ಇಟ್ಟುಕೊಂಡಿದ್ದಾರೆ. ತಮಗೆ ಸಮಯ ದೊರೆತಾಗ ತಮ್ಮ ಸ್ನೇಹಿತರ ಜೊತೆ ಸೇರಿ ಫೋಟೋಗ್ರಫಿ ನಡೆಸಲು ಅರಣ್ಯಗಳಿಗೆ ಹೋಗುತ್ತಾರೆ. ತಾವು ಚಿತ್ರಿಸಿದ ಫೋಟೋಗಳನ್ನು ಹರಾಜು ಮಾಡಿ ಅದರಿಂದ ಬಂದ ಹಣವನ್ನು ಪ್ರಾಣಿಗಳ ಸಂರಕ್ಷಣೆಗೆ ನೀಡುತ್ತಾರೆ. ಪ್ರತಿ ವರ್ಷ ತಮ್ಮ ಹುಟ್ಟುಹಬ್ಬದಂದು ನನಗೆ ಯಾವುದೇ ರೀತಿಯ ಹೂವಿನ ಹಾರ, ಕೇಕ್, ಗಿಫ್ಟ್ಗಳನ್ನು ತರಬೇಡಿ, ಅದರ ಬದಲಿಗೆ ಅಕ್ಕಿ, ದವಸ ಧಾನ್ಯಗಳನ್ನು ನಿಮ್ಮ ಕೈಲಾದಷ್ಟು ತೆಗೆದುಕೊಂಡು ಬನ್ನಿ, ನಾನು ಅದನ್ನು ಅನಾಥಾಶ್ರಮ, ವೃದ್ಧಾಶ್ರಮಗಳಿಗೆ ಕಳಿಸುತ್ತೇನೆ ಎಂದು ಅಭಿಮಾನಿಗಳಲ್ಲಿ Darshan ವಿನಂತಿಸಿದ್ದಾರೆ. ಅದರಂತೆ ಪ್ರತಿ ವರ್ಷ ಈ ರೀತಿ ಅರ್ಥಪೂರ್ಣವಾಗಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಾರೆ ನಮ್ಮ Darshan. ಜೀವನದಲ್ಲಿ ಇಷ್ಟೆಲ್ಲ ಸಾಧನೆ ಮಾಡಿದರೂ ಅವರು ಯಾವಾಗಲೂ ಏನೂ ತಿಳಿದಿಲ್ಲ ಅನ್ನುವ ಹಾಗೆ ಎಲ್ಲರ ಜೊತೆ ಸರಳವಾಗಿ ಮಾತನಾಡುತ್ತಾ, ಇತರರನ್ನು ಗೌರವಿಸುತ್ತಾ, ಬೆಳೆಸುತ್ತಾ, ನಾನು ನನ್ನ ಈ ಜೀವನದಲ್ಲಿ ಈ ಮಟ್ಟಕ್ಕೆ ಬರಲು ನನಗೆ ಅನ್ನ ಹಾಕಿದ ನನ್ನ ಅನ್ನದಾತರು, ನನ್ನ ಎಲ್ಲ ಅಭಿಮಾನಿಗಳೇ ಕಾರಣ.
ಅವರೇ ನನ್ನ ಜೀವನದ ನಿಜವಾದ ಆಸ್ತಿ ಎಂದು ಹೇಳುತ್ತಾರೆ Darshan. ಇಂತಹ ಒಬ್ಬ ಶ್ರೇಷ್ಠ ನಟ ನಮ್ಮ ಕನ್ನಡದವರು ಎನ್ನಲಿಕ್ಕೆ ನಮ್ಮೆಲ್ಲರಿಗೂ ನೀವು ಕೂಡ D Boss ಅವರ ಅಭಿಮಾನಿಯಾಗಿದ್ದರೆ D Boss ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಹಾಗೂ ಈ ವಿಡಿಯೋನ ಹೆಚ್ಚಾಗಿ ಶೇರ್ ಮಾಡಿ. Darshan ಅವರಿಗೆ ಸಂಬಂಧಪಟ್ಟಂತಹ ಇಂತಹದೇ ಹೆಚ್ಚಿನ ಸ್ಫೂರ್ತಿದಾಯಕ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಒಬ್ಬ ಖ್ಯಾತ ಖಳನಟನ ಮಗನಾದರೂ ಸಹ Darshan D Boss ಆಗಲು ಎಷ್ಟೊಂದು ನೋವು ನಲಿವುಗಳನ್ನು, ಅಡೆ ತಡೆಗಳನ್ನು ತಮ್ಮ ದಾರಿಯಲ್ಲಿ ಎದುರಿಸಬೇಕಾಯಿತು. ಆದರೂ ಇದಕ್ಕೆ ಯಾವುದಕ್ಕೂ ಜಗ್ಗದೆ Darshan ಅವರು ತಮ್ಮ ಗುರಿಯತ್ತ ತಮ್ಮ ಗಮನವನ್ನು ಕೇಂದ್ರೀಕರಿಸಿ ಇಂದು ನಮ್ಮ ನಿಮ್ಮೆಲ್ಲರ ಪ್ರೀತಿಯ D Boss ಆಗಿದ್ದಾರೆ. ನಮ್ಮ ಗುರಿಯ ಕಡೆಗೆ ಅಚಲ ನಂಬಿಕೆಯನ್ನ ಇಟ್ಟುಕೊಂಡು ದೃಢ ವಿಶ್ವಾಸದೊಂದಿಗೆ ಸಾಗಿದರೆ ಖಂಡಿತ ಯಶಸ್ಸನ್ನ ಸಾಧಿಸಬಹುದು ಎನ್ನುವುದಕ್ಕೆ Darshan ಅವರೇ ಒಂದು ಉತ್ತಮ ಉದಾಹರಣೆಯಾಗಿದ್ದಾರೆ. ಮೊಬೈಲ್ನಲ್ಲೇ ಸಮಯ ಕಳೆಯುವ, ಶೋಕಿಗಾಗಿ ಸಮಯವನ್ನ ವ್ಯರ್ಥ ಮಾಡುವ ಇಂದಿನ ಯುವ ಜನತೆಗೆ Darshan ಒಬ್ಬ ಸ್ಫೂರ್ತಿಯ ಸೆಲೆಯಾಗಿದ್ದಾರೆ. ಇಂತಹದೇ ಹೆಚ್ಚಿನ ಸ್ಫೂರ್ತಿದಾಯಕ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.